ಯಾಕೆ ದೆಹಲಿಗೆ ಬಂದಿದ್ದೀರಿ ಯಾರು?
ಡೆಲ್ಲಿಗೆ ಬಂದಿದ್ದೀರಿ ಸರ್?
ನೋಡಿ, ಈಗಾಗಲೇ ಒಪ್ಪ ಹೋರಾಟ ಕೊನೆ ಹಂತಕ್ಕೆ ಪಾ ಈಗಾಗಲೇ ನಾವು ನೆಚ್ಚಿನ ಪ್ರಧಾನಮಂತ್ರಿ ಅವರು ಫಾರಿನ್ ಬಿಲ್ ಪೇಸ್ ಮಾಡೋದ್ರ ಬಗ್ಗೆ ಒಳ್ಳೆ ಕಾನೂನು ತಂದು ಪೂರಾ ನಮ್ಮವ್ರ ಮೇಲೆ ಭರವಸೆ ಇದೆ. ನಮ್ಮ ಕರ್ನಾಟಕದಲ್ಲಿ ಹೋರಾಡಂಥ ವಕ್ಫ್ ಭಾಳಷ್ಟು ದಿಲ್ಲಿ ಮಟ್ಟದಲ್ಲಿ ಭಾಳಷ್ಟು ನಮ್ಗೆ ಶಬಾಷ್ಗಿರಿ ಸಿಕ್ಕದೆ. ಈಗಾಗಲೇ ಕುಮಾರ ಬಂಗಾರಪ್ಪ ನಿಮ್ಗೆ ಎಲ್ಲ ನಾವು ಜೆ ಪಿ ಸಿ ಇರ್ಬೋದು, ನಿಮ್ಮ ಎಲ್ಲರಿಗೂ ಬ್ರೀಫ್ ಮಾಡಿದ್ದಾರೆ. ಆ ಪ್ರಕಾರ ಇವಾಗ ಮತ್ತೊಂದು ಸಲ ನಾವು ಇವತ್ತು ಅಥವಾ ನಾಳೆ ನಾಳೆ ಯತ್ನ ಬಂದ ಕೂಡಲೇ ಜಗದಂಬ ಭೇಟಿಯಾಗಿ ಒಂದು ಅಭಿನಂದನೆ ಹೇಳ್ತೀವಿ ನಾವು.
ಸರ್, ಈಗ ಯಾವಾಗ
ಸರ್, ಈಗ ಹೈಕಮಾಂಡ್ ನ ಯಾವಾಗ ಭೇಟಿ ಆಗ್ತಿದ್ದೀರಿ
ನೋಡಿ, ಹೈಕಮಾಂಡ್ ಭೇಟಿ ನೀನು ರಾತ್ರಿನೇ ಭೇಟಿ ಇದು ಅಂದ್ರೆ ಇನ್ನಿನ ರಾತ್ರಿ ಹನ್ನೊಂದು ಗಂಟೆಗೆ ಒಂದು ಇಬ್ಬರು ಪ್ರಮುಖರು ಭೇಟಿಯಾಗಿದ್ದೇವೆ ನಾವು. ಈ ಕೊನೆ ಹಂತ ಇರೋದ್ರಿಂದ ನಾವು ಮಾಧ್ಯಮ ಮುಂದೆ ಬಂದು ನಾವು ನಮ್ಮ ಸನ್ಮಾನ್ಯರು ಈಗ ಕೆಲವೊಬ್ಬರು ತಮ್ಮ ಹತಾಶೆ ಭಾವನೆಯಿಂದ ಮಾತಾಡ್ತಾರಲ್ಲ, ಆ ಟೈಪ್ ಮಾತಾಡುವಂಥ ಸನ್ನಿವೇಶ ಇಲ್ಲ. ನಾವು ಈಗಾಗಲೇ ನಮ್ಮ ಎಲ್ಲ ಹೈಕಮಾಂಡ್ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಅವ್ರ ಕೊನೆಯ ತೀರ್ಮಾನ ಏನು ತೊಗೊಂತಾರ ಅದನ್ನು ತಲೆಬಾಗಿ ನಾವು ಸ್ವೀಕಾರ ಮಾಡ್ತೇವೆ.
ಸರ್, ಈಗ ವಿಜೇಂದ್ರ ಅವರ ಕರ್ಮಕಾಂಡಗಳನ್ನ ನಾವು ಬಿಚ್ಚಿಡ್ತೀವಿ ಹೈಕಮಾಂಡ್ ಮುಂದೆ ಅಂತ ಯತ್ನಾಳ್ ಹೇಳಿದ್ದಾರೆ.
ಸರ್, ರಾಜ್ಯ
ಏನ್ ಬಿಚ್ಚಿಟ್ಟಿದ್ರಿ?
ಅವ್ರು ನಾ ಯತ್ನ ಬರೋದು ಕೇಳಿ, ನಮಗೆ ಅದು ಇಲ್ಲ, ತಾವು ಹೇಳ್ತಾರೆ, ಅವರು ಬಾಯಲ್ಲಿ ಕೇಳಿ ಒಳ್ಳೇದು. Thank you thank you sir.
ಈಗ ನಡ್ಡಾ ಅವ್ರನ್ನ ಎಷ್ಟೊತ್ತಿ ಭೇಟಿ ಮಾಡ್ತೀರಿ ಸರ್? ಸಮಯ ಏನಾರು ಕೊಟ್ಟಿದ್ದಾರಾ?
ನಿನ್ನೆ ಭೇಟಿಯಾಗಿದ್ದೆ, ಭೇಟಿ ಭೇಟಿಯಾಗಿದ್ದೆ ನೀವು
ನಿನ್ನೆ ನಡ್ಡಾ ಅವ್ರನ್ನ ಭೇಟಿ ಆಗಿದ್ದೀರಾ?
ಸಂತೋಷ್ ಜಿ ಅವ್ರನ್ನ ಭೇಟಿ ಆಗ್ತೀನಿ.
ನಾ ಭೇಟಿ ಕುಮಾರ್ ಭೇಟಿ ಹಾಕಾರ.
Okay sir.